ತಾಳಿಕೋಟೆಯ ಕಲಕೇರಿ ಗ್ರಾಮದಲ್ಲಿ ವಾರ್ಡ್ ನಂಬರ್ ಎರಡು, ಮೂರು ಮತ್ತು ನಾಲ್ಕು, ಎಂಟರಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಸ್ವಂತ ಹಣ ಖರ್ಚು ಮಾಡಿ ಕಾಂಕ್ರೀಟ್ ರಸ್ತೆ ನಿರ್ಮಿಸಿದ ಪ್ರಭು ಜಯಪ್ಪ ಭೈರಿ ಎಂಬ ಯುವಕ ಸರ್ಕಾರ ಮಾಡಬೇಕಾದ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ರಸ್ತೆ ನಿರ್ಮಾಣ ಕೆಲಸವನ್ನು ತನ್ನ ಗ್ರಾಮಕ್ಕೆ ಮಾಡಿಕೊಟ್ಟಿದ್ದಾರೆ. ಸ್ಥಳೀಯ ಪಂಚಾಯಿತಿ, ಸರ್ಕಾರಗಳು ನಿರ್ಲಕ್ಷ್ಯ ತೋರಿದ್ದನ್ನು ಗಮನದಲ್ಲಿರಿಸಿ ಗ್ರಾಮದ ನಾಲ್ಕು ವಾರ್ಡ್ಗಳಿಗೆ ಸಿಮೆಂಟ್ ರಸ್ತೆ ನಿರ್ಮಿಸಿದ ಬಗ್ಗೆ ಗ್ರಾಮಸ್ಥರು ಕೊಂಡಾಡಿದರು.
ವಾರ್ಡ್ನಲ್ಲಿ ಬರುವಂಥ ಸಿ ಸಿ ರಸ್ತೆ ನಮ್ಮ ಕಲಕೇರಿ ಗಣ್ಯರಾದ ಬ ಇವರು ಪ್ರಭು ಜಯಪ್ಪ ದೇಸಾಯಿ ಅವರ ಮಗನಾದ ಪ್ರಭು ಬೈರಿಯವರು ಹಾಗೂ ನಂದಕುಮಾರ ಬೈರಿಯವರ ಸಹೋದರರು ಕೂಡಿ ನಮ್ಮ ಎಂಟನೇ ವಾರ್ಡಿನ ರಸ್ತೆಯನ್ನು ನಿರ್ಮಾಣ ಮಾಡ್ಯಾರ ಮಾಡಿದವರು ಅವರು.
ಪ್ರಭು ಬೈರಿ, ನಂದಕುಮಾರ್.
ಯಾವುದೇ ಆಸೆ ಆಕಾಂಕ್ಷೆ ಏನೂ ಇಲ್ಲಾದನೆ ನಮ್ಮ ಓಣಿಯ ಎಲ್ಲ ಸದಸ್ಯರು ಹೆಣ್ಣು ಗಂಡು ಕೂಡಿ ಇದೊಂದು ಬೇಡಿಕೆ ಅವರ ಹತ್ರ ಇಟ್ಟೆವು ನಾವು. ಈಗ ಇದಕ್ಕಿಂತ ಪೂರ್ವದಲ್ಲಿ ನಾವು ಹಿಂದಿನ ಎರಡು ತಲೆಮಾರಿನ ಶಾಸಕರಿಗೂ, ಜಡ್ ಪಿ ಅವರಿಗೂ, ತಾಲೂಕು ಪಂಚಾಯತಿಯವರಿಗೂ, ಗ್ರಾಮ ಪಂಚಾಯತಿಯವರು ಎಲ್ಲರಿಗೂ ಬೇಡಿಕೆ ಇಟ್ಟ ಒಂದು ನಮ್ಮ ವಾರ್ಡಿಗೆ ಮಾಡಿದಂತಹ ಕೆಲಸದ ಉಪಕಾರವನ್ನು ನಾವು ಎಂದೂ ಮರೆಯಲಾರದಂಥ ಒಂದು ಕೆ ನಾನು ಒಬ್ಬ ನಿವೃತ್ತ ನೌಕರಸ್ಥ.
ಇಷ್ಟೇ ಒಂದೇ ವಾರ್ಡ್ನಾಗ ಮಾಡ್ಯಾರೋ ಇನ್ನು ಬೇರೆ?
ಸರ, ಇದು ನಿಮ್ದು ಎಂಟನೇ ವಾರ್ಡ್ನ್ಯಾಗ ಒಂದೇ ಮಾಡ್ಯಾರೋ, ಇನ್ನಿತರ ವಾರ್ಡ್ನ್ಯಾಗ ಮಾಡ್ಯಾರ ಸರ್?
ಸರ, ನಮ್ಮದು ಎಂಟನೇ ವಾರ್ಡಿನಲ್ಲಿ ಮೊದಲು ಮಾಡಿದ್ದು ಮತ್ತು ಎರಡನೇ ವಾರ್ಡಿನಲ್ಲಿಯೂ ಮಾಡ್ಯಾರ, ನಾಲ್ಕನೇ ವಾರ್ಡಿನಲ್ಲಿ ಮಾಡ್ಯಾರ ಮತ್ತು ಮೂರನೇ ವಾರ್ಡಿನಲ್ಲಿ ಮಾಡ್ಯಾರ.
ನಾಲ್ಕನೇ ವಾರ್ಡ್.
ಇನ್ನೂ ಕೆಲವು ಮಂದಿ ಬಂದು ಈ ಮಾಡಿದಂಥ ರಸ್ತೆ ಗುಣಮಟ್ಟ ಎಲ್ಲವಷ್ಟು ನೋಡಿ ಬೇಡಿದವರಿಗೆ ಯಾರಿಗೂ ಅವ್ರು ಇಲ್ಲ ಅಂದಿಲ್ಲ. ಅವರು ಎಲ್ಲರಿಗೂ ಯಾಕೆ ಅಲ್ದಕ್ರೆ ಇದು
ಅಂದಾಜು ಅಂದಾಜು ಮೊತ್ತ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಖರ್ಚು ಮಾಡಿರ್ತಾರೆ.
ಹಾಂ ಹಾಂ ವೆಚ್ಚದಲ್ಲಿ ಅವರು ತಮ್ಮ ಸ್ವಂತ ಖರ್ಚಿಂದ ಮಾಡ್ಯಾರ. ಮತ್ತು ಅವರು ಹೇಳಿದಂಥವ್ರು ಅವರು ಮಾಡಿದಂಥ ಕೆಲಸ ಎಲ್ಲವಷ್ಟು ಮಂದಿ ಆ ವಾರ್ಡಿನ ಗ್ರಾಮಸ್ಥರು ಅವರು ಕೆಲಸ ಮಾಡ್ತಾನೆ ಹೊಂಟಾರ. ಒಳ್ಳೆಯ ಒಂದು ಪುಣ್ಯಾತ್ಮದ ಕೆಲಸ ಮತ್ತು ಗ್ರಾಮದ ಅಭಿವೃದ್ಧಿ ಕೆಲಸ ಮಾಡ್ಕೋತ ಹೊಂಟಾರ.
ಅದರಂತೆ ಇಲ್ಲಿ ಅದರಂತೆ ಇಲ್ಲಿ ಗುರುವಾರ ಪ್ರತಿ ಗುರುವಾರಕ್ಕೊಮ್ಮೆ ಅನ್ನ ಅನ್ನ ದಾಸೋಹ.
ಹಾಂ ಹಾಂ ಈಗ ಇವರು ಇದು ಅಷ್ಟೇ ಅಲ್ಲದೆ ಇಲ್ಲಿ ಕಲಿಕೇರಿಯಲ್ಲಿ ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದ ಪ್ರತಿ ಗುರುವಾರ ಮುಂಜಾನೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಬಂದಂಥ ಎಲ್ಲ ಆ, ಇಲ್ಲಿ ಸಂತೆಗೆ ಬಂದ್ ಸಂತೆಗೆ ಬಂದಂಥ ಜನರಿಗಾಗಲಿ, ಗುಡಿಗೆ ಬಂದಂಥ ಜನರಲ್ಲಿ ಎಲ್ಲರಿಗೆ ಊಟ ಮಾಡುವುದಕ್ಕಾಗಿ ಆ ಶುಚಿತ್ವದಲ್ಲಿ ಒಳ್ಳೆ ಗುಣಮಟ್ಟದಲ್ಲಿ ಅನ್ನದಾಸವನ್ನು ಕೂಡ ಇವರು ಇಟ್ಕೊಂಡು ಹೊಂಟಾರೆ. ಅದಕ್ಕಾಗಿ ಇವರು ಇವರು ಮಾಡುವಂಥ ಸೇವೆ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಗ್ರಾಮದ ಗಣ್ಯರಿಗೂ ಎಲ್ಲರಿಗೂ ಬೇಕಾದಂಥ ಸುತ್ತ ಈ ಕಲಿಕೇರಿ ಸುತ್ತಮುತ್ತ.
ಸುತ್ತಮುತ್ತ ಹಳ್ಳಿಯವರಿಗೆ.
ಉದಯವಾಯಿತು ಏಳು ಸ್ವಾಮಿ ದಯೆ ತೋರು, ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು.